ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರಷ್ಯಾ ಪರವಾಗಿ ದನಿ ಎತ್ತುತ್ತಿದ್ದಾರೆ. ಉಕ್ರೇನ್ನಲ್ಲಿ ರಷ್ಯಾ ಆಕ್ರಮಿತ ಕ್ರಿಮಿಯಾ ವಲಯವನ್ನ ಪೂರ್ತಿಯಾಗಿ ರಷ್ಯಾಗೆ ಬಿಟ್ಟುಕೊಟ್ಟು ಶಾಂತಿಯ ಒಪ್ಪಂದಗಳನ್ನ ಮಾಡಿಕೊಳ್ಳಿ ಅಂತ ಟ್ರಂಪ್ ಜೆಲೆನ್ಸ್ಕಿಗೆ ಕಿವಿ ಮಾತು ಹೇಳಿದ್ದಾರೆ. ರಷ್ಯಾ ಪರವಾಗಿ ಟ್ರಂಪ್ ಮಾತನಾಡ್ತಿದ್ದಂತೆ ಉಕ್ರೇನ್ ಕಡೆಗೆ ರಷ್ಯಾದ ಕ್ಷಿಪಣಿಗಳು ಹಾಗೂ ಡ್ರೋನ್ಗಳು ನುಗ್ಗಿವೆ. ಉಕ್ರೇನ್ ರಾಜಧಾನಿ ಕೀವ್ ಮೇಲೆ ದೊಡ್ಡ ದಾಳಿ ನಡೆದಿದೆ. ದಕ್ಷಿಣ ಆಫ್ರಿಕಾ ಪ್ರವಾಸದಲ್ಲಿದ್ದ ಉಕ್ರೇನ್ ಅಧ್ಯಕ್ಷ ವೊಲೊಡೊಮಿರ್ ಜೆಲೆನ್ಸ್ಕಿಗೆ ದಾಳಿಯ ಮಾಹಿತಿ ಗೊತ್ತಾಗ್ತಿದ್ದಂತೆ ಪ್ರವಾಸವನ್ನ ಮೊಟಕುಗೊಳಿಸಿ ದೇಶಕ್ಕೆ ವಾಪಸ್ಸಾಗಿದ್ದಾರೆ. ಇನ್ನೇನು ಕದನ ವಿರಾಮ ಆಗುತ್ತೆ ಅಂತ ಅಮೆರಿಕ ಎದುರು ನೋಡ್ತಿರುವಾಗಲೇ ರಷ್ಯಾ ಆಕ್ರಮಣವನ್ನ ಜೋರು ಮಾಡಿದೆ. ದಕ್ಷಿಣ ಆಫ್ರಿಕಾದಿಂದ ಓಡೋಡಿ ಬಂದ ಝೆಲೆನ್ಸ್ಕಿ, ಶಾಂತಿ ಮಾತುಕತೆಯ ನಡುವೆ ಕ್ಷಿಪಣಿ ಕ್ರಾಂತಿ. ರಷ್ಯಾದ ಕ್ಷಿಪಣಿಗಳು ಕೀವ್ ಮೇಲೆ ಬಿದ್ದು ಕನಿಷ್ಠ ಒಂಬತ್ತು ಜನರನ್ನ ಬಲಿ ಪಡೆದಿವೆ. ಅಷ್ಟೇ ಅಲ್ಲದೆ ಎಪ್ಪತ್ತಕ್ಕೂ ಹೆಚ್ಚು ಜನರು ತೀವ್ರವಾಗಿ ಗಾಯಗೊಂಡಿದ್ದಾರೆ. ರಷ್ಯಾ ಮತ್ತು ಉಕ್ರೇನ್ ನಡುವೆ ಯುದ್ಧ ನಿಲ್ಲಿಸಿ ಶಾಂತಿ ಸ್ಥಾಪನೆ ಮಾಡಿಸೋಕೆ ಅಮೆರಿಕ ಮಧ್ಯಸ್ಥಿಕೆ ವಹಿಸಿದೆ. ಸೌದಿ ಅರೇಬಿಯಾದ ಜೆಡ್ಡಾದಲ್ಲಿ ಹಾಗೂ ಫ್ರಾನ್ಸ್ನಲ್ಲಿ ಅಮೆರಿಕ, ರಷ್ಯಾ ಹಾಗೂ ಉಕ್ರೇನ್ನ ಉನ್ನತ ಮಟ್ಟದ ಅಧಿಕಾರಿಗಳು, ನಾಯಕರು ಸೇರಿ ಮಾತುಕತೆ ನಡೆಸಿದ್ದಾರೆ. ಉಕ್ರೇನ್ ಮೊಂಡುತನವನ್ನು ಬಿಟ್ಟು ರಷ್ಯಾ ಆಕ್ರಮಿತ ಕ್ರಿಮಿಯಾವನ್ನು ಪುಟಿನ್ ಪಡೆಗಳಿಗೆ ಬಿಟ್ಟುಕೊಡಬೇಕು ಅನ್ನೋದು ಟ್ರಂಪ್ ಸಲಹೆ. ಅದರಿಂದಾಗಿ ರಷ್ಯಾ ಉಕ್ರೇನ್ ಸಂಘರ್ಷವು ಶಮನ ಆಗುತ್ತೆ ಹಾಗೂ ಶಾಂತಿ ಒಪ್ಪಂದಗಳನ್ನ ಮಾಡಿಕೊಳ್ಳೋಕೆ ವೇದಿಕೆ ಸಿದ್ಧವಾಗುತ್ತೆ ಅನ್ನೋದು ಅಮೆರಿಕದ ನಿರೀಕ್ಷೆ. ಆದರೆ ಉಕ್ರೇನ್ ನೆಲವನ್ನ ಬಿಟ್ಟುಕೊಡೋಕೆ ಜೆಲೆನ್ಸ್ಕಿ ಸಿದ್ಧವಿಲ್ಲ. ಆ ಪ್ರದೇಶವು ರಷ್ಯಾ ವಶವಾಗದೆ ಪುಟಿನ್ ಯಾವುದೇ ಒಪ್ಪಂದಕ್ಕೂ ಬರೋಕೆ ಮನಸ್ಸು ಮಾಡ್ತಿಲ್ಲ. ಇದು ಹುಚ್ಚು ಬಿಡದೆ ಮದುವೆಯಾಗಲ್ಲ, ಮದುವೆಯಾಗದೆ ಹುಚ್ಚು ಬಿಡಲ್ಲ ಅನ್ನೋ ಸ್ಥಿತಿ. ಕೆಲವು ದಿನ ತಣ್ಣಗಿದ್ದ ರಷ್ಯಾ ಈಗ ಮತ್ತೆ ಆಕ್ರಮಣವನ್ನ ಜೋರು ಮಾಡುತ್ತಿದೆ. ಎರಡೂ ದೇಶಗಳ ಸಂಘರ್ಷದಲ್ಲಿ ಜನಸಾಮಾನ್ಯರ ಪ್ರಾಣ ಪಕ್ಷಿಯು ಹಾರಿ ಹೋಗುತ್ತಿದೆ. ಕ್ರಿಮಿಯಾ ಪ್ರದೇಶವನ್ನ ಬಿಟ್ಟುಕೊಟ್ಟರೆ ಉಕ್ರೇನ್ನ ಕಥೆಯು ಮುಗಿದಂತೆಯೇ ಅನ್ನೋದು ಜೆಲೆನ್ಸ್ಕಿಯ ವಾದ. ಹಾಗೆ ಅಮೆರಿಕ ಪ್ರಸ್ತಾಪಿಸಿದ್ದ ಕದನ ವಿರಾಮಕ್ಕೆ ನಲವತ್ನಾಲ್ಕು ದಿನಗಳ ಹಿಂದೆಯೇ ಒಪ್ಪಿಗೆ ಕೊಟ್ಟಿದೆ. ಆದರೂ ರಷ್ಯಾದಿಂದ ಆಕ್ರಮಣಗಳು ಮಾತ್ರ ಮುಂದುವರೆದಿದೆ ಅನ್ನೋದು ಜೆಲೆನ್ಸ್ಕಿಯ ಆರೋಪ. ಮತ್ತೆ ಉಕ್ರೇನ್ ಅನ್ನ ಕಟ್ಟಬೇಕು, ಆರ್ಥಿಕವಾಗಿ ಚೇತರಿಕೆ ತರಬೇಕು ಅನ್ನೋ ಕಾರಣಕ್ಕೆ ಜಗತ್ತಿನಾದ್ಯಂತ ಜೆಲೆನ್ಸ್ಕಿ ಸಂಚಾರ ಮಾಡ್ತಿದ್ದಾರೆ. ಅರಬ್ ರಾಷ್ಟ್ರಗಳಿಂದ ಹಿಡಿದು ಆಫ್ರಿಕಾ ದೇಶಗಳವರೆಗೂ ಎಲ್ಲರಿಂದಲೂ ಹೂಡಿಕೆ ಮತ್ತು ಸಹಕಾರವನ್ನ ಕೋರುತ್ತಿದ್ದಾರೆ. ಅಂತಹದ್ದೇ ಒಂದು ಪ್ರಯತ್ನ ಭಾಗವಾಗಿ ದಕ್ಷಿಣ ಆಫ್ರಿಕಾಕ್ಕೆ ಭೇಟಿ ಕೊಟ್ಟಿದ್ದ ಅವರು ರಷ್ಯಾ ದಾಳಿ ಹೆಚ್ಚಾಗ್ತಿದ್ದಂತೆ ಪ್ರವಾಸಕ್ಕೆ ಬ್ರೇಕ್ ಹಾಕಿ ವಾಪಸ್ ಬಂದಿದ್ದಾರೆ. ಒಂದು ಕಡೆ ಶಾಂತಿ ಒಪ್ಪಂದಗಳಿಗೆ ಮಾತುಕತೆ ನಡೀತಿದ್ರೆ, ಮತ್ತೊಂದು ಕಡೆ ರಷ್ಯಾ ಉಕ್ರೇನ್ನ ನಗರಗಳನ್ನ ಗುರಿ ಮಾಡಿಕೊಂಡು ಡ್ರೋನ್ಗಳಿಂದ ಹಾಗೂ ಕ್ಷಿಪಣಿಗಳಿಂದ ದಾಳಿ ನಡೆಸುತ್ತಿದೆ. ಈಸ್ಟರ್ಗೂ ಮುಂಚಿನ ಭಾನುವಾರ ಪಾಮ್ ಸಂಡೇ ಆಚರಣೆಯ ವೇಳೆ ಸುಮಿ ನಗರದ ಮೇಲೆ ರಷ್ಯಾ ದಾಳಿ ನಡೆಸಿತ್ತು. ಆ ದಾಳಿಗೆ ಮೂವತ್ತಕ್ಕೂ ಹೆಚ್ಚು ನಾಗರಿಕರು ಬಲಿಯಾಗಿದ್ದರು. ಇನ್ನು ಜಯಪೋರಿ ಜಿಜಿಮಾ ನಗರದ ಮೇಲೆ ಬಾಂಬ್ಗಳನ್ನ ಹಾಕಲಾಗಿತ್ತು.
ಝೆಲೆನ್ಸ್ಕಿ ಜೊತೆ ಡೀಲ್ ಕಠಿಣ ಎಂದ ಟ್ರಂಪ್. ಉಕ್ರೇನ್ನ ಬಹುತೇಕ ನಗರಗಳು ಈಗಲೂ ಕತ್ತಲೆಯಲ್ಲಿ ಮುಳುಗಿವೆ. ನಿರಂತರ ದಾಳಿಗಳಿಂದಾಗಿ ವಿದ್ಯುತ್ ಉತ್ಪಾದನಾ ಘಟಕಗಳಿಗೆ ತೀವ್ರ ಹಾನಿಯಾಗಿದ್ದು, ವಿದ್ಯುತ್ ಸಂಪರ್ಕಗಳು ಬಹುತೇಕ ಇಲ್ಲದಾಗಿದೆ. ದಾಳಿ ನಡೆದಾಗೆಲ್ಲ ಟಾರ್ಚ್ ಲೈಟ್ಗಳಲ್ಲಿಯೇ ರಕ್ಷಣಾ ಸಿಬ್ಬಂದಿಯು ಜನರನ್ನು ಹುಡುಕುವ ಮತ್ತು ಉಳಿಸುವ ಕಾರ್ಯಾಚರಣೆಗಳನ್ನು ನಡೆಸುತ್ತಿದ್ದಾರೆ. ಉರುಳಿಬಿದ್ದ ಮನೆಗಳು, ಕಟ್ಟಡಗಳ ಅವಶೇಷಗಳ ಅಡಿಯಲ್ಲಿ ಸಿಲುಕಿರುವ ಜನರನ್ನ ರಕ್ಷಿಸುವುದು ಸವಾಲಿನ ಕೆಲಸವಾಗಿದೆ. ಮಧ್ಯರಾತ್ರಿ ಜನರು ಮಲಗಿ ನಿದ್ರಿಸುತ್ತಿರುವ ಸಮಯದಲ್ಲಿ ರಷ್ಯಾ ಬಾಂಬ್ಗಳು ಕೀವ್ ಸುತ್ತಮುತ್ತಲಿನ ಜನರ ನಿದ್ದೆಗೆಡಿಸಿದೆ. ಆಗಸದಲ್ಲಿ ದಾಳಿಯ ಮುನ್ನೆಚ್ಚರಿಕೆಯ ಸೈರನ್ಗಳು ಮೊಳಗೋದು, ಲೈಟ್ಗಳು ಆಫ್ ಆಗೋದು, ದೊಡ್ಡ ಸ್ಫೋಟ. ಮೂರು ವರ್ಷಗಳಿಂದ ಇಂತಹದೇ ಆತಂಕದ ಸನ್ನಿವೇಶದಲ್ಲಿ ಜನರು ಬದುಕು ಸಾಗಿಸುತ್ತಿದ್ದಾರೆ. ಇದೆಲ್ಲವೂ ಯಾವಾಗ ಕೊನೆಯಾಗುತ್ತೋ ಅನ್ನೋ ಉದ್ಗಾರಗಳಿಗೆ ಉತ್ತರ ಕೊಡೋರು ಯಾರು? ಸಾರ್ವಜನಿಕರು ಸುರಕ್ಷತಾ ಸ್ಥಳಗಳಲ್ಲಿ ಇಡೀ ರಾತ್ರಿ ಕಳೆಯುತ್ತಿದ್ದಾರೆ. ರಷ್ಯಾ ಮತ್ತು ಉಕ್ರೇನ್ ಸಂಘರ್ಷದಲ್ಲಿ ಭದ್ರತಾ ಸಿಬ್ಬಂದಿಗಳಿಗಷ್ಟೇ ಅಲ್ಲದೆ ಜನಸಾಮಾನ್ಯರು ದೊಡ್ಡ ಸಂಖ್ಯೆಯಲ್ಲಿ ಸಾವಿಗೀಡಾಗಿದ್ದಾರೆ. ಇದೆಲ್ಲವೂ ನಿಲ್ಲಬೇಕಾದ್ರೆ ಶಾಂತಿ ಒಪ್ಪಂದ ಆಗ್ಲೇಬೇಕು. ಆದರೆ ರಷ್ಯಾವನ್ನು ಒಪ್ಪಿಸುವುದಕ್ಕಿಂತಲೂ ಝೆಲೆನ್ಸ್ಕಿ ಜೊತೆಗೆ ಡೀಲ್ ಮಾಡೋದೇ ಕಠಿಣವಾದ ಕೆಲಸ ಅಂತ ಡೊನಾಲ್ಡ್ ಟ್ರಂಪ್ ಹೇಳಿದ್ದಾರೆ. ಶ್ವೇತಭವನದಲ್ಲಿ ಮಾಧ್ಯಮಗಳ ಮುಂದೆ ಟ್ರಂಪ್ ಮತ್ತು ಝೆಲೆನ್ಸ್ಕಿ ಮಧ್ಯೆ ವಾಗ್ವಾದಗಳು ನಡೆದಿದ್ದವು. ಝೆಲೆನ್ಸ್ಕಿಯನ್ನ ಟ್ರಂಪ್ ಸರ್ವಾಧಿಕಾರಿ ಅಂತ ಕರೆದಿದ್ದರು.
Are you going to be meeting with President Zelensky? He's asked to meet with you this weekend. Will you be meeting with him this weekend?
I don't know. I don't know that he's going to the funeral or not, but I just hope he uh, gets this thing solved, because we're losing about, think of this, five thousand. I was saying two thousand five hundred, and everyone was telling me that's low. five thousand soldiers are being killed every week, approximately. Think of that. Every week, five thousand soldiers. But let's say from three thousand to five thousand are being killed. They're Russian and Ukrainian. They're not Americans, but they're Russian, but they're people. And, uh, they're humans. They're human beings. They have families. They wave goodbye to their son, and then they get a call that the son's no longer there. It's a vicious war. And if I can help solve it, you know, we're not losing our soldiers, but we're losing soldiers, a lot of people. And if I can solve it because of a certain ability, that will be great. And if, uh, if it doesn't happen, I will say that I think Russia is ready. And a lot of people said Russia wanted to go for the whole thing. And, uh, they've, I, I think we have a deal with Russia. We have to get a deal with Zelensky. And I hope that Zelensky, I thought it might be easier to deal with Zelensky. So far, it's been harder, but that's okay. It's all right.
Have you had the discussion?
But, but, uh, I think we have a deal with both. I hope they do it, because I'm looking to save. And, you know, we spend a lot of money, but this is about a lot of humanity. This is the worst. I get the pictures, the satellite pictures.
I've never seen anything like it. Of the fields after these some of these battles, it's horrible that it's going for nothing. We would have never had this problem. You would have never had that war if I were president. I guarantee you that. And for four years you didn't have it.
ಇನ್ನು ರಷ್ಯಾ ಉಕ್ರೇನ್ ಮಧ್ಯೆ ಸಂಧಾನ ಕಾರ್ಯಗಳನ್ನು ನಡೆಸುತ್ತಿರುವ ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರುಬಿಯೋ, ಆದಷ್ಟು ಬೇಗ ಒಪ್ಪಂದಕ್ಕೆ ಬಂದರೆ ನಾವು ಜೊತೆಯಲ್ಲೇ ಇರ್ತೇವೆ, ಇಲ್ಲಾಂದ್ರೆ ಈ ಮಧ್ಯಸ್ಥಿಕೆಯಿಂದ ಆಚೆ ಬರ್ತೇವೆ ಅನ್ನೋ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಈಗ ರಷ್ಯಾ ದಾಳಿಯನ್ನು ಜಾಸ್ತಿ ಮಾಡ್ತಿರೋದು ಯುರೋಪ್ ರಾಷ್ಟ್ರಗಳ ಪಾಲಿಗೆ ಕಳವಳ ಉಂಟು ಮಾಡಿದೆ. ಝೆಲೆನ್ಸ್ಕಿ ಪ್ರತೀಕಾರಕ್ಕೆ ನಿಲ್ಲದೆ ಶಾಂತಿಯ ಬಾವುಟ ಹಾರಿಸ್ತಾರೋ ಅಥವಾ ಯುರೋಪ್ನಿಂದ ಮತ್ತಷ್ಟು ಸಶಸ್ತ್ರಗಳನ್ನು ಪಡೆದು ಬಾಂಬ್ಗೆ ಬಾಂಬನ್ನೇ ಉತ್ತರವಾಗಿ ಕೊಡುತ್ತಾ ಕಾದ್ ನೋಡಬೇಕಿದೆ.